ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ಇಷ್ಟವಾಗುವಂಥ naivedya ಯಾವುದು, ಹೇಗೆ ಸಂಕಲ್ಪ ಮಾಡಬೇಕು, ರಾಯರಿಗೆ ವ್ರತ ಮಾಡುವಾಗ ಮನೆಯಲ್ಲಿ ಹೇಗೆ ಪ್ರದಕ್ಷಿಣೆ ಹಾಕಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ರಾಯರಿಗೆ ಮನೆಯಲ್ಲಿ ಏಳು ಗುರುವಾರ ವ್ರತ ಮಾಡೋದಕ್ಕಿಂತ ಮೊದಲು ನಿಮಗೆ ತುಂಬ ಹತ್ತಿರ ಆಗಿದ್ದರೆ ಮನೆ ದೇವರ ದರ್ಶನ ಮಾಡಿ, ಅದಾದ ಮೇಲೆ ರಾಯರಿಗೆ ಒಂದು ಸಂಕಲ್ಪನ ಮಾಡಿ ಯಾವ ಉದ್ದೇಶಕ್ಕೆ ಈ ಒಂದು ವ್ರತವನ್ನು ಮಾಡ್ತಾಯಿದ್ದೀವಿ ಅನ್ನೋದನ್ನು ಸಂಕಲ್ಪ ಮಾಡ್ಕೊಳ್ಳಿ. ಒಂದೇ ವಿಷಯ ಆಗಿರಬೇಕು, ಅಂದರೆ ನಾಲ್ಕೈದು ಸಂಕಲ್ಪ ಮಾಡಿಕೊಂಡು ಈ ಒಂದು ವ್ರತವನ್ನು ಮಾಡೋದ್ರಿಂದ ಅದು ಫಲ ಸಿಗಲ್ಲ ಅಂತ ಹೇಳ್ತೀನಿ. ಹಾಗೆ ಒಂದೇ ಸಂಕಲ್ಪ ಆಗಿರಬೇಕು. ಈ ಒಂದು ಏಳು ಗುರುವಾರ ಸಂಪೂರ್ಣವಾಗಿ ವ್ರತವನ್ನು ಮಾಡಬೇಕಾಗುತ್ತೆ. ಆ ಸಂಕಲ್ಪ ಹೇಗಿರಬೇಕಂದ್ರೆ ನಿಮಗೆ ಆಗುತ್ತೋ ಆಗಲ್ವೋ ಅನ್ನೋ ಒಂದು ಗೊಂದಲದಲ್ಲಿ ಇರಬಾರ್ದು. ಇದಾಗುತ್ತೆ ಅನ್ನೋದಾದರೆ ಸಂಕಲ್ಪ ಮಾಡಿ ರಾಯರಿಗೆ ವ್ರತವನ್ನು ಶುರು ಮಾಡ್ಕೊಳ್ಳಿ. ವ್ರತವನ್ನು ಶುರು ಮಾಡುವಾಗ ನೀವು naivedya ಯಾವ ರೀತಿ ಇಡಬೇಕು ಮತ್ತು ಅಭಿಷೇಕ ಮಾಡಲೇಬೇಕಂತ ತುಂಬ ಜನ ಪದೇ ಪದೇ ಕೇಳ್ತಿರ್ತೀರ. ಅಭಿಷೇಕ ಮಾಡೋ ಹಾಗಿದ್ರೆ ಮಾಡಿ, ನಿಮ್ಮ ರಾಯರ ವಿಗ್ರಹ ಇದ್ದರೆ ಅಭಿಷೇಕ ಮಾಡ್ಬೋದು. ಇಲ್ಲ ಅಂತ ಅಂದರೆ ಮಾಮೂಲಿಯಾಗಿ ನಿಮಗೆ ಶಕ್ತಿ ಅನುಸಾರ ಹೇಗೆ ಪೂಜೆನ ಮಾಡ್ಕೊತೀರ ಆ ರೀತಿ ಅಲಂಕಾರ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ಬಹುದು. ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಬೇಕಾ ರಾಯರ ಫೋಟೋನ, ಇಲ್ಲ ವ್ರತ ಮಾಡೋ ದಿನ ಸಪ್ರೇಟಾಗಿ ಇಡಬೇಕಾ ಅಂತ ಕೇಳ್ತಿರ್ತೀರ. ಹಾಗೇನಿಲ್ಲ, ದೇವ್ರ ಮನೆಯಲ್ಲೇ ಇಟ್ಟು ನಿಮಗೆ ಶಕ್ತಿ ಅನುಸಾರ ಹೇಗೆ ಇಷ್ಟ ಆಗುತ್ತೆ ಆ ರೀತಿ ಸಂಕಲ್ಪ ಮಾಡಿ ರಾಯರ ವ್ರತವನ್ನು ಶುರು ಮಾಡ್ಕೊಳ್ಳಿ. ಹಾಗೆ ಶುರು ಮಾಡೋದಕ್ಕಿಂತ ಮೊದಲು ನಾವು ಯಾವುದೇ ಒಂದು ವ್ರತ ಆಗಲಿ ಪೂಜೆ ಆಗಲಿ ಶುರು ಮಾಡೋದಕ್ಕಿಂತ ಮೊದಲು ವಿಘ್ನೇಶ್ವರನಿಗೆ ಪೂಜೆ ಮಾಡಬೇಕು, ಸಂಕಲ್ಪ ಮಾಡಬೇಕು. ಅದಾದ ಮೇಲೆ ಮನೆ ದೇವರಿಗೆ ಪೂಜೆ ಮಾಡಬೇಕು. ಅದಾದ ನಂತರ ರಾಯರಿಗೆ ನೀವು ಏನು ವ್ರತವನ್ನು ಶುರು ಮಾಡ್ತೀರಾ ಆ ಒಂದು ವ್ರತಾಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ರಾಯರಿಗೆ ವ್ರತವನ್ನು ಮಾಡುವಾಗ ಯಾವ ನೈವೇದ್ಯವನ್ನು ಇಡಬೇಕು ಅನ್ನೋದನ್ನು ತುಂಬ ಜನ ಕೇಳ್ತಾ ಇದ್ರಿ. ಮೇಡಮ್, naivedya ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿ ಬಳಸಬೇಕಾ ಬಳಸಬಾರ್ದಾ ಅಂತ ತುಂಬ ಜನರಿಗೆ ಕ್ವಶನ್ ಕೇಳ್ತಾನೆ ಇರ್ತೀರ. ಖಂಡಿತವಾಗಿಯೂ ದೇವರಿಗೆ ನೈವೇದ್ಯವನ್ನು ಮಾಡುವಾಗ ಸಿಹಿಯಾದ ನೈವೇದ್ಯನೇ ಇಡಬೇಕಾಗುತ್ತೆ. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿರುವಂಥ ನೈವೇದ್ಯಗಳನ್ನ ಇಡೋದನ್ನು ಕಡಿಮೆ ಮಾಡಿ. ಹಾಗೆ ಅದರಲ್ಲೂ ರಾಯರಿಗೆ ವ್ರತ ಮಾಡ್ತಿದ್ದೀರಾ ಅಂದಾಗ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿರುವಂಥದ್ದನ್ನು ಅವತ್ತಿನ ದಿನ ನೀವು ತಿನ್ನಬಾರ್ದು. ಹಾಗೆ ಆ ಯೂಸ್ ಮಾಡಿರುವಂಥ ನೈವೇದ್ಯಗಳನ್ನ ಇಡಬಾರ್ದು. ಚಿತ್ರಾನ್ನ, ಮೊಸರನ್ನ ಈ ಥರ ಯಾವುದನ್ನು ಇಡಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಬಾರ್ದು. ಇಲ್ಲಾಂದರೆ ಅವಲಕ್ಕಿ, ಹಾಗೆ ಕಡಲೆಬೇಳೆ ಹೂರಣ ಅದು ರಾಯರಿಗೆ ಇಷ್ಟ ಆಗುತ್ತೆ. ಮತ್ತು ಇದಕ್ಕಿಂತ ತುಂಬವಾಗಿ ನಾವು ನೈವೇದ್ಯವನ್ನು ಏನು ಮಾಡೋದಕ್ಕಾಗಲಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಕಲ್ಸಕ್ಕರೆನ ಇಟ್ಟು ರಾಯರಿಗೆ naivedya ಇಟ್ಟು ಒಂದು ವ್ರತಾಚರಣೆಯನ್ನು ಮಾಡಿ ತುಂಬಾ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಕಲ್ಸಕ್ಕರೆ ಇಟ್ಟು naivedya ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ರಾಯರಿಗೆ ವ್ರತ ಮಾಡುವಾಗ ಮನೆಯಲ್ಲಿ ಹೇಗೆ ರಾಯರಿಗೆ ಪ್ರದಕ್ಷಿಣೆ ಹಾಕೋದು ಅಂತ ಕೇಳ್ತಾ ಇದ್ರಿ ಅಲ್ವಾ? ರಾಯರಿಗೆ ವ್ರತಾಚರಣೆ ಎಲ್ಲ ಮುಗ್ದಿದ ಮೇಲೆ ಧೂಪ ದೀಪ naivedya ಎಲ್ಲ ಸಮರ್ಪಣೆ ಮಾಡಿದ್ದಾದಮೇಲೆ ಹಾಗೆ ನೂರ ಎಂಟು ಬಾರಿ ರಾಯರ ನಾಮಸ್ಮರಣೆಯನ್ನು ಹೇಳ್ಕೊಳ್ಬೇಕಾಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋದನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಹೇಗೆ ಮೇಡಮ್ ಹೇಳ್ಕೊಳ್ಳೋದು, ನಮಗೆ ಲೆಕ್ಕ ಸಿಗಲ್ಲ ಅಂತ ಕೆಲವರು ಕೇಳ್ತಾ ಇರ್ತೀರ. ರಾಯರಿಗೆ ನಾಮಸ್ಮರಣೆ ಮಾಡೋದಾಗಲಿ, ಬೇರೆ ನಿಮಗೆ ಇಷ್ಟವಾಗುವಂಥ ದೇವರ ನಾಮಸ್ಮರಣೆ ಮಾಡುವಾಗ ಒಂದು ಪೀಠದ ಮೇಲೆ ಅಥವಾ ಇಲ್ಲ ಯಾವುದಾದ್ರೂ ಒಂದು ಕೆಳಗಡೆ ಹಾಸ್ಕೋಬೇಕು, ಬರೀ ನೆಲದಲ್ಲೇ ಕುತ್ಕೋಬಾರ್ದು. ಚಾಪೆ ಏನಾದರೂ ಹಾಸ್ಕೊಂಡು ಕುತ್ಕೊಂಡು ದೇವರ ಮುಂದೆ ಪೂರ್ವ ಕಡೆ ಮುಖ ಮಾಡಿ ನೂರ ಎಂಟು ಬಾರಿ ರಾಯರ ನಾಮಸ್ಮರಣೆಯನ್ನು ಮಾಡಬೇಕಾಗುತ್ತೆ. ನಾ ರಾಯರ ನಾಮಸ್ಮರಣೆ ಮಾಡುವಾಗ ಹೇಗೆ ಕೌಂಟ್ ಮಾಡ್ಕೊಳ್ಳೋದಂದರೆ, ರುದ್ರಾಕ್ಷಿದೇ ಆಗಲಿ ಬೇರೆ ಮಣಿಗಳದ್ದು ಸ್ಫಟಿಕ ಮಾಲೆ ಈ ಥರ ಎಲ್ಲ ಸಿಗುತ್ತೆ ಗಂಗೆ ಅಂಗಡಿನಲ್ಲಿ. ನೂರ ಎಂಟು ಜಪಮಾಲೆಗಳೇ ಸಿಗುತ್ತೆ. ಆ ಒಂದು ಒಂದು ಜಪಮಾಲೆನ ತೊಗೊಬಂದು ಹೇಳ್ಕೊಳ್ಬೋದು. ಹಾಗೆ ಆವಾಗ ನಮಗೆ ಒಂದು ಕೌಂಟ್ ಸಿಗುತ್ತೆ ನೂರ ಎಂಟು. ವ್ರತ ಮುಗಿದ ಮೇಲೆ ಕೆಲವರಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಥವಾ ದೂರ ಇರುತ್ತೆ, ಅಕ್ಕಪಕ್ಕ ಇರಲ್ಲ ಅನ್ನೋರು ಪ್ರದಕ್ಷಿಣೆ ಹೇಗೆ ಹಾಕಬೇಕು, ದೇವಸ್ಥಾನಕ್ಕೆ ಹೋಗಲೇಬೇಕಾ ವ್ರತ ಮಾಡಿದ್ದೀನ ಅಂತ ಕೇಳ್ತಿರ್ತೀರ. ಅಕ್ಕಪಕ್ಕ ಇದ್ದರೆ ಹೋಗುವಂಥ ಅವಕಾಶ ಸಿಕ್ಕರೆ ನೀವು ಖಂಡಿತವಾಗಿಯೂ ಗುರುವಾರದ ದಿನ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಹೋಗೋಕ್ಕಾಗಲ್ಲ, ನಮಗೆ ತುಂಬ ದೂರ ಇದೆ, ನಾವು ವಿಲೇಜಲ್ಲಿದ್ದೀವಿ ಅನ್ನೋರು ತುಂಬ ಜನ ಕೇಳ್ತಿರ್ತೀರಲ್ವ, ಅವರಿಗೆ ಹೇಳ್ತಾ ಇರೋದು. ಆ ತುಳಸಿ ಗಿಡವನ್ನು ಮನೆಯಲ್ಲೇ ಇಟ್ಟು ರಾಯರ ಫೋಟೋ ಮುಂದೆ ಏನು ವ್ರತ ಮಾಡಿರ್ತೀರ ಆ ರಾಯರ ಫೋಟೋ ಮುಂದೆ ತುಳಸಿ ಗಿಡನ ಇಟ್ಟು ಆ ತುಳಸಿ ಗಿಡಕ್ಕೆ ಮಾಮೂಲಿ ಪೂಜೆ ಎಲ್ಲ ಮಾಡಿ ಹಾಗೆ ದೀಪವನ್ನು ಇಟ್ಟು ಒಂದು ಇಪ್ಪತ್ತ ಒಂದು ಬಾರಿ ನೀವು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಬೇಕಾಗುತ್ತೆ. ರಾಯರಿಗೆ ನಮಸ್ಕಾರ ಮಾಡಿ ಹಾಗೆ ನೀವು ಯಾವ ಉದ್ದೇಶಕ್ಕೆ ಸಂಕಲ್ಪ ಮಾಡಿದ್ರಿ ಆ ಒಂದು ಸಂಕಲ್ಪದ ಬಗ್ಗೆ ರಾಯರ ಹತ್ರ ಮಾತಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳಿ. ಮತ್ತು ವ್ರತ ಎಲ್ಲ ಮುಗಿದ ಮೇಲೆ ಸಾಯಂಕಾಲನೂ ಇದೇ ರೀತಿ ಫಾಲೋ ಮಾಡಿ ಪೂಜೆ ಮಾಡಿ ಧೂಪ ದೀಪ naivedya ಎಲ್ಲ ಸಮರ್ಪಣೆ ಮಾಡಿದ ನಂತರ ಲಾಸ್ಟಲ್ಲಿ ರಾಯರಿಗೆ ಆರತಿ ಮಾಡಬೇಕಾಗುತ್ತೆ. ಹಾಗೆ ಫೋಟೋ ಕೂಡ ಕದಲಿಸ್ಬೇಕಾಗುತ್ತೆ. ಯಾವುದೇ ಒಂದು ಲಕ್ಷ್ಮೀ ವ್ರತ ಆಗಲಿ ಅಥವಾ ರಾಯರಿಗೆ ವ್ರತ ಮಾಡೋದಾಗಲಿ ಈ ರೀತಿ ಮಾಡೋದ್ರಿಂದ ಅದರ ಸಂಪೂರ್ಣ ಫಲ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ವಿಷ್ಣುವಿನ ಸ್ವರೂಪವಾದ ಎಲ್ಲ ದೇವರುಗಳ ದೇವಸ್ಥಾನಕ್ಕೆ ಹೋದಾಗ ಈ ಒಂದು ಶ್ಲೋಕವನ್ನು ಹೇಳ್ಕೊಳ್ಬಹುದು. ಅಥವಾ ಪ್ರತಿನಿತ್ಯ ನೀವು ನೂರ ಎಂಟು ಸಾರಿ ಈ ಒಂದು ಶ್ಲೋಕವನ್ನು ಹೇಳ್ಕೊತೀನಿ ಅಂತ ಅಂದರೆ ತುಂಬಾ ಒಳ್ಳೆಯದು. ಅದು ಯಾವ ಶ್ಲೋಕ ಅಂತ ನಿಧಾನಕ್ಕೆ ಹೇಳ್ತೀನಿ, ಟೂ ಟೈಮ್ ಹೇಳ್ತೀನಿ, ಬೇಕಂದರೆ ಬರ್ಕೊಳ್ಬಹುದು.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಒಂದು ಶ್ಲೋಕವನ್ನು ನೀವು ಇಪ್ಪತ್ತೊಂದು ಬಾರಿ ಆದರೂ ಹೇಳ್ಕೊಳ್ಬೋದು, ನೂರ ಎಂಟು ಸಾರಿ ಆದರೂ ಹೇಳ್ಕೊಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿಗಳ ಜೊತೆಗೆ. Thank you for watching.